Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಾದಂಥ ಯೇಸು ಕ್ರಿಸ್ತನ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ವೀಕ್ಷಿಸಲಿಕ್ಕೆ ಬಂದಿರುವ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಸ್ತ್ರೀಯು ಸಭೆಯಲ್ಲಿ ಯಾವ ರೀತಿ ತನ್ನ ಕಾರ್ಯವನ್ನು, ತನ್ನ ಪಾತ್ರವನ್ನು ಪೋಷಿಸುತ್ತಿದ್ದಾಳೆ ಎನ್ನುವುದರ ಕುರಿತಾಗಿ ಇವತ್ತು ನಾವು ಧ್ಯಾನಿಸುತ್ತಿದ್ದೇವೆ ಪ್ರಿಯ ಸ್ನೇಹಿತರೆ. ನೋಡ್ರಿ, ಆದಿಯಲ್ಲಿ ಹವ್ವಳ ಮಾತನ್ನು ಕೇಳಿ ಆದಾಮನು ಮಾಡಿದಂಥ ಅತಿಕ್ರಮದಿಂದ ಶಾಪಕ್ಕೆ ಗುರಿಯಾದಂಥ ಪ್ರಕೃತಿಯನ್ನು, ಪಾಪಕ್ಕೆ ಗುರಿಯಾದಂಥ ಮಾನವರನ್ನು, ಅಂದರೆ ಸಮಾಜವನ್ನು ತಿರುಗಿ ಪಾಪ ವಿಮೋಚನೆಯನ್ನಾಗಿ ಮಾಡಲು, ಮನುಷ್ಯರನ್ನು ಪಾಪದಿಂದ ವಿಮೋಚಿಸುವುದಕ್ಕಾಗಿ ದೇವರು ಕಡೆಯ ಆದಾಮನಾಗಿರುವಂಥ ಯೇಸು ಕ್ರಿಸ್ತನ ಮೂಲಕವಾಗಿ ತನ್ನದೇ ಆದಂಥ ರಾಜ್ಯವನ್ನು, ಸಮಾಜವನ್ನು ಮತ್ತು ಸಭೆಯನ್ನು ಭೂಮಿಯಲ್ಲಿ ಸ್ಥಾಪಿಸಿದನು ಪ್ರಿಯರೇ. ಆ ರಾಜ್ಯದಲ್ಲಿ ಅಥವಾ ಆ ಸಭೆಯಲ್ಲಿ ದೇವರು ಸ್ತ್ರೀ ಪುರುಷರೆಂಬ ಭೇದವನ್ನು ಪಾಟಿಸಲಿಲ್ಲ. ಅವರಿಬ್ಬರನ್ನು ಕೂಡ ತನ್ನ ರಾಜ್ಯದ ವಿಸ್ತರಣೆಯಲ್ಲಿ ಸಮಾನ ಭಾಗಸ್ವಾಮ್ಯವನ್ನು ದೇವರು ಕೊಟ್ಟಿದ್ದಾನೆ. ನೋಡ್ರಿ, ಗಲಾತ್ಯದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ ವಚನ 26ರಿಂದ 29 ವಚನಗಳನ್ನು ನಾವು ಓದುವಾಗ ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಯೇಸು ಕ್ರಿಸ್ತನ ರಕ್ತದಲ್ಲಿ ತೊಳೆಯಲ್ಪಟ್ಟು ಆತನಿಗೆ ರಾಜರನ್ನಾಗಿ ಯಾಜಕರನ್ನಾಗಿ ಇರಬೇಕೆಂದು ದೇವರು ಕೋರುತ್ತಿದ್ದಾನೆ ಎಂಬುದಾಗಿ ನಮಗೆ ಸ್ಪಷ್ಟವಾಗಿ ತಿಳಿಯುವಂಥದ್ದಾಗಿದೆ. ದೇವರು ಸತ್ಯವೇದದಲ್ಲಿ ಕುಮಾರರು ಎನ್ನುವಂಥ ಪದವನ್ನು ಕರೆದ ತಕ್ಷಣ ಅನೇಕರು ಪುರುಷರು ಸಹೋದರರು ಅಂತ ಅಂದುಕೊಂಡು ಸಹೋದರಿಯರೇ ಇಲ್ಲ ಅಂತ ಹೇಳುವಂಥದ್ದು ತಪ್ಪಾಗಿದೆ ಪ್ರಿಯ ಸ್ನೇಹಿತರೆ. ಯಾಕೆಂದರೆ ಆತ್ಮಗಳಿಗೆ ಲಿಂಗಭೇದವಿಲ್ಲ. ಆದ್ದರಿಂದ ವ್ಯಾಕರಣೆಯಲ್ಲಿ ನಾವೆಲ್ಲರೂ ಕೂಡ ಕುಮಾರರೇ. ಇದು ಒಂದು ಭಾಷಾ ಪ್ರಯೋಗವೇ ಹೊರತು ಮತ್ಯಾವುದೂ ಅಲ್ಲ ಪ್ರಿಯ ಸ್ನೇಹಿತರೆ. ಶರೀರದ ನಿರ್ಮಾಣದಲ್ಲಿ ಗಂಡು ಹೆಣ್ಣು ಎನ್ನುವಂಥ ಭೇದವಿರುತ್ತದೆ ಹೊರತಾಗಿ ದೇವರ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಕುಮಾರತ್ವವೇ ಎನ್ನುವಂಥದ್ದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಅದೇ ಪ್ರಕಾರ ಅಪೊಸ್ತಲ ಕೃತ್ಯಗಳು 11ನೇ ಅಧ್ಯಾಯ 26ನೇ ವಚನವನ್ನು ನಾವು ಓದುವಾಗ ಅಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಆಮೇಲೆ ಅವರು ಪೂರಾ ಒಂದು ವರ್ಷ ಸಭೆಯವರ ಸಂಗಡ ಕೂಡಿದ್ದು ಬಹುಜನರಿಗೆ ಉಪದೇಶ ಮಾಡಿದರು. ಅಂತಿಯೋಕ್ಯದಲ್ಲಿಯೇ ಶಿಷ್ಯರಿಗೆ ಕ್ರೈಸ್ತರೆಂಬ ಹೆಸರು ಮೊದಲು ಬಂತು ಎಂಬುದಾಗಿ. ಈಗಾಗಲೇ ಓದಿದಂಥ ಈ ವಚನದ ಪ್ರಕಾರ ಕ್ರೈಸ್ತರಂತಂದೇಳಿ ಬರೀ ಪುರುಷರನ್ನು ಮಾತ್ರ ಕರೆದಿದ್ದಾನ? ಅದರಲ್ಲಿ ಸ್ತ್ರೀಯರಿಲ್ಲವಾ? ಸ್ತ್ರೀಯರಿಗೆ ಕ್ರೈಸ್ತರಂತಂದೇಳಿ ಕರಿಬೇಕಾ ಬೇಡವಾ? ಈಗ ನೀವು ಹೇಳಬೇಕು. ನೋಡಿ ಪ್ರಿಯ ಸ್ನೇಹಿತರೆ, ಯೇಸು ಕ್ರಿಸ್ತನನ್ನು ನಂಬಿದಂಥವರೆಲ್ಲರೂ ಕೂಡ ಕ್ರೈಸ್ತರೇ, ಆತನ ಶಿಷ್ಯರೇ ಆಗಿದ್ದಾರೆ. ಕ್ರಿಸ್ತನ ಕೊಟ್ಟಂಥ ಆಜ್ಞೆಗಳನ್ನು ಎಲ್ಲರೂ ಪಾಲಿಸಬೇಕಾ, ಇಲ್ಲವೇ ಬರೀ ಪುರುಷರಿಗಷ್ಟೇ ದೇವರ ಆಜ್ಞೆಗಳನ್ನು ಕೊಟ್ಟಿದ್ದಾನ? ಆಲೋಚಿಸಬೇಕು ನೀವು. ಸ್ತ್ರೀ ಪುರುಷರಿಗೆ ಪ್ರತ್ಯೇಕವಾಗಿ ಕೊಟ್ಟಂಥ ಆಜ್ಞೆಗಳನ್ನು ಪ್ರತ್ಯೇಕವಾಗಿ ತೆಗೆದುಕೊಂಡು ಪ್ರತ್ಯೇಕವಾಗಿ ಅವರು ಪಾಲಿಸಬೇಕು. ಕಾಮನ್ ಆಗಿ ಕೊಟ್ಟಂಥ, ಎಲ್ಲರಿಗೂ ಸಮಾನವಾಗಿ ಕೊಟ್ಟಂಥ ಆಜ್ಞೆಗಳನ್ನು, ಹೇಳಿದಂಥ ಮಾತುಗಳನ್ನು ಎಲ್ಲರೂ ಕೂಡ ಪಾಲಿಸಬೇಕು. ಆದರೆ ಇಂದಿನ ಪ್ರಸ್ತುತ ದಿನಮಾನಗಳ ಸಭೆಗಳಲ್ಲಿ ಕೆಲವು ಸೈತಾನನ ಅನುಚರರು ಹೇಗಿದ್ದಾರೆ ಅಂತಂದು ಹೇಳಿದ್ರೆ, ಸಭೆಯಲ್ಲಿ ಸ್ತ್ರೀಯರು ವಾಕ್ಯಗಳನ್ನು ಬೋಧಿಸಬಾರದು, ಸ್ತ್ರೀಯರು ಸ್ತ್ರೀಯರು ಮಾತ್ರವೇ ಉಪದೇಶ ಮಾಡಬೇಕು, ಬರೀ ಸಭೆಯ ಸೇವೆಯನ್ನು ಮಾತ್ರವೇ ಮಾಡಬೇಕು ಅಂತಂದೇಳಿ ಕೆಲವು ಸೈತಾನನ ಸೇವಕರು ತಪ್ಪಾದಂಥ ಸಿದ್ಧಾಂತಗಳನ್ನು ತಂದು ಅನೇಕವಾದಂಥ ರೂಲ್ಸ್ಗಳನ್ನಿಟ್ಟು ಕ್ರಿಸ್ತನ ವಾಕ್ಯವನ್ನು ವೇಗವಾಗಿ ಪ್ರಕಟಿಸಿದಂತೆ ಕ್ರಿಸ್ತನ ಬರೋಣವನ್ನು ಆಲಸ್ಯವನ್ನಾಗಿ ಮಾಡುತ್ತಾ ನರಕಕ್ಕೆ ಹೋಗುವಂಥವರ ಸಂಖ್ಯೆಯನ್ನು ಹೆಚ್ಚಿಸುವಂಥವರಾಗಿದ್ದಾರೆ ಪ್ರಿಯರೇ. ಆದರೆ ದೇವರು ಯಾರನ್ನು ಕೂಡ ತಾರತಮ್ಯ ಮಾಡುವಂಥವನಲ್ಲ. ಯಾಕೆಂದರೆ ಯೇಸು ಕ್ರಿಸ್ತನ ಭೂಲೋಕದಲ್ಲಿ ಮಾಡುವಂಥ ಸೇವೆಯ ಕಾಲದಲ್ಲಿ ಅನೇಕ ಸ್ತ್ರೀಯರೇ ಯೇಸು ಸ್ವಾಮಿಯವರ ಹಿಂದೆ ಹೋಗಿದ್ದು, ಅದನ್ನು ಪ್ರತಿಯೊಬ್ಬರು ಕೂಡ ಗಮನದಲ್ಲಿಟ್ಟುಕೊಳ್ಳಬೇಕು. ಅಷ್ಟು ಮಾತ್ರವಲ್ಲ, ಅಪೊಸ್ತಲ ಕೃತ್ಯಗಳಲ್ಲಿ ನಾವು ನೋಡುವಾಗ ತಮ್ಮ ಮನೆಯಲ್ಲೇ ಕೂಡುವಂಥ ಸಭೆಯಲ್ಲಿ ಅಕುಲ ಪ್ರಿಸ್ಕಿಲ್ಲ ಎಂಬುವರು ಅಪೊಲ್ಲೋಸನೆಂಬ ಯೂದನನ್ನ ಕರೆದು ಅವನಿಗೆ ದೇವರ ಮಾರ್ಗವನ್ನು ಸೂಕ್ಷ್ಮವಾಗಿ ವಿವರಿಸಿದರು ಎಂಬುದಾಗಿ ನಾವು ಆ ಅಧ್ಯಾಯದಲ್ಲಿ ನಾವು ಓದುವಂಥವರಾಗಿದ್ದೇವೆ ಪ್ರಿಯರೇ. ಹೀಗೆ ಹೇಳ್ರಿ, ಪ್ರಿಸ್ಕಿಲ್ಲ ಎನ್ನುವಂಥ ಸ್ತ್ರೀಯು ಒಬ್ಬ ಯೂದನಿಗೆ, ಅಪೊಲ್ಲೋಸನಿಗೆ ದೇವರ ಸುವಾರ್ತೆಯನ್ನು ಸಾರಿದ್ದಾಳ ಇಲ್ಲವಾ? ಈಗ ನೀವು ಹೇಳಬೇಕು. ಯಾಕೆಂದರೆ ಸ್ತ್ರೀಯು ಬೋಧಿಸಬಾರದು ಎಂಬುದಾಗಿ ತಕರಾರು ತೆಗೆಯುವಂಥ ವ್ಯಕ್ತಿಗಳು ಈ ಮಾತಿಗೆ ಅರ್ಥವನ್ನು ಕೊಡಬೇಕೀಗ. ನೋಡಿ ಪ್ರಿಯ ಸ್ನೇಹಿತರೆ, ದೇವರು ಸಮಾನವಾಗಿ ನೋಡುವಂಥವನಾಗಿದ್ದಾನೆ. ಪ್ರತಿಯೊಬ್ಬರೂ ಕೂಡ ದೇವರ ಮಾತುಗಳನ್ನು ಸಾರಲಿಕ್ಕೆ ಅಧಿಕಾರವುಳ್ಳಂಥವರು. ಯೇಸುಸ್ವಾಮಿಯವರು ಸಭೆಯಲ್ಲಿ ಸ್ತ್ರೀಯು ಬೋಧಿಸಬಹುದು ಎನ್ನುವಂಥದ್ದನ್ನು ಕ್ರಿಸ್ತನೇ ಅಪೊಸ್ತಲನ ಮೂಲಕವಾಗಿ ಪತ್ರಿಕೆಯಲ್ಲಿ ಬರೆಸಿದ್ದಾನೆ ಪ್ರಿಯರೇ. ಅಷ್ಟು ಮಾತ್ರವಲ್ಲದೆ ಸಮರಿಯ ಸ್ತ್ರೀಯು ಕೂಡ ಯೇಸುಸ್ವಾಮಿಯವರನ್ನ, ಮೆಸ್ಸೀನನ್ನು ಕಂಡುಕೊಂಡಾಗ ಆಕೆಯ ಹೃದಯವು ಆನಂದವಾಗಿ ತನ್ನ ಊರಿನವರೆಲ್ಲರೂ ಕೂಡ ಆತನು ಮೆಸ್ಸಿಯನು ಎಂಬುದಾಗಿ ತನ್ನ ಊರಿನವರೆಲ್ಲರೂ ಕೂಡ ಆಕೆ ಪ್ರಕಟಿಸಿದಳು. ಅಷ್ಟು ಮಾತ್ರವಲ್ಲದೆ ತುವತೈರ ಎನ್ನುವಂಥ ಪಟ್ಟಣದಲ್ಲಿ, ಅಂದರೆ ಈಗಿನ ಯುರೋಪ್ ಖಂಡವಾಗಿ, ಈಗಿನ ಯುರೋಪ್ ದೇಶದಲ್ಲಿ ಲುದ್ಯಳು ಎನ್ನುವಂಥ ಸ್ತ್ರೀಯು ಪೌಲನನ್ನು ಮತ್ತು ಶಿಷ್ಯರನ್ನು ತನ್ನ ಮನೆಯಲ್ಲಿರಿಸಿಕೊಂಡು ದೇವರ ಸುವಾರ್ತೆಯನ್ನು ಕೇಳುವುದಕ್ಕಾಗಿ ಅನೇಕರನ್ನು ಕೂಡಿಸಿದ ನಿಮಿತ್ತವಾಗಿ ದೇವರ ಸುವಾರ್ತೆಯು ಆ ದಿನದಲ್ಲಿಯೇ ಆ ಒಂದು ಪ್ರಾಂತವನ್ನು ವೇಗವಾಗಿ ಸುವಾರ್ತೆಯು ಹಬ್ಬಿಕೊಂಡಿತ್ತು ಪ್ರಿಯರೇ.
ಯಾರು ಪ್ರಧಾನ ಕಾರಣವು? ಲುದ್ಯಳೆನ್ನುವಂಥ ಸ್ತ್ರೀಯು. ಅದೇ ಪ್ರಕಾರ ಪೌಲನು ತೀತನಿಗೆ ಬರೆದ ಪತ್ರಿಕೆಯಲ್ಲಿ ಒಂದು ಮಾತನ್ನು ಹೇಳುವಂಥವನಾಗಿದ್ದಾನೆ ಪ್ರಿಯರೇ. ಸ್ತ್ರೀಯರು ಒಳ್ಳೆಯ ಉಪದೇಶವನ್ನು ಮಾಡಿರುವವರಾಗಿರಬೇಕೆಂದು ಬೋಧಿಸು ಎಂಬುದಾಗಿ ಪೌಲನು ತೀತನಿಗೆ ಬರೆಯುವಂಥವನಾಗಿದ್ದಾನೆ ಪ್ರಿಯರೇ. ನೋಡ್ರಿ, ಪ್ರಪಂಚದಲ್ಲಿ ಕ್ರಿಸ್ತನ ಉಪದೇಶಕ್ಕೆ ಮಿಂಚಿದ ಉಪದೇಶವು ಎಲ್ಲಿಯಾದರೂ ಯಾವ ಸ್ಥಳದಲ್ಲಾದರೂ ಇದೆಯಾ? ಇಲ್ಲ ಪ್ರಿಯರೇ. ಒಳ್ಳೆಯ ಉಪದೇಶವೆಂದರೆ ಅದು ಕ್ರಿಸ್ತನ ಬೋಧೆಯೆಂದೇ. ಸ್ತ್ರೀಯರು ಕ್ರಿಸ್ತನ ಬೋಧನೆಯನ್ನು ಮಾಡಬೇಕೆಂದು ದೇವರಲ್ಲಿ ಮಾತನಾಡುವಂಥವನಾಗಿದ್ದಾನೆ. ಆದ್ದರಿಂದ ಪ್ರೀತಿಯ ಆತ್ಮೀಯ ಸ್ತ್ರೀಯರೇ, ದೇವರ ಮಾತುಗಳನ್ನು ಪ್ರಕಟಿಸುವುದರಲ್ಲಿ ಯಾರೂ ಹಿಂಜರಿಯಬೇಡ್ರಿ. ದೇವರ ಮಾತುಗಳನ್ನು ನಿರ್ಭಯವಾಗಿ ಧೈರ್ಯವಾಗಿ ದೇವರ ಮಾತುಗಳನ್ನು ಸಾರಲಿಕ್ಕೆ ಅನುಕೂಲ ಕಾಲದಲ್ಲಿ ಅನಾನುಕೂಲ ಕಾಲದಲ್ಲಿ ಎದೆ ತಟ್ಟಿ ನಿಂತು ದೇವರ ಸುವಾರ್ತೆಯನ್ನು ಸಾರುವಂಥವರಾಗಿರ್ರಿ. ಯಾಕೆಂದರೆ ನಿಮ್ಮ ಮೂಲಕವಾಗಿ ಕೂಡ ಕ್ರಿಸ್ತನ ಒಂದು ಸುವಾರ್ತೆಯು ಹಬ್ಬಿಕೊಳ್ಳಬೇಕೆಂಬುದಾಗಿ ದೇವರು ಬಯಸುವಂಥವನಾಗಿದ್ದಾನೆ. ನಿಮ್ಮ ಮೂಲಕವಾಗಿ ಕೂಡ ಕ್ರಿಸ್ತನಿಗೆ ಮಹಿಮೆಯಾಗಬೇಕೆಂಬುದಾಗಿ ದೇವರು ಬಯಸುವಂಥವನಾಗಿದ್ದಾನೆ. ಇಂದಿನ ಸಭೆಗಳಲ್ಲೇ ಈ ರೀತಿಯಾದ ತಪ್ಪಾದಂಥ ಸಿದ್ಧಾಂತಗಳನ್ನು ತಂದು ವಕ್ರೀಕರಿಸಿ ಸಭೆಯನ್ನು ಹೊಡೀಲಿಕ್ಕೆ ಪ್ರಯತ್ನಿಸುವಂಥ ಸೈತಾನನ ಬೋಧನೆಗಳಿಗೆ ದೂರವಾಗಿರಬೇಕು ನೀವುಗಳು. ಯಾಕಂದರೆ ದೇವರು ಅನೇಕ ಸ್ತ್ರೀಯನ್ನ ಜೊತೆಗೂಡಿಸಿಕೊಂಡು ಆ ದಿನದಲ್ಲಿ ಎಷ್ಟೋ ಸೇವೆಗಳನ್ನು ಭೂಲೋಕದಲ್ಲಿ ಮಾಡಿದ್ದಾನೆ. ಆದ್ದರಿಂದ ದೇವರ ಸುವಾರ್ತೆಯನ್ನು ಸಾರುವುದರಲ್ಲಿ ಯಾವುದೇ ಕಾರಣದ ನಿಮಿತ್ತವಾಗಿ ಮತ್ತು ನಾಚಿಕೆ ಪಡದೆ ಧೈರ್ಯವುಳ್ಳವರಾಗಿ ದೇವರ ಸುವಾರ್ತೆಯನ್ನು ಸಾರುವಂಥವರಾಗಿರಬೇಕೆಂಬುದಾಗಿ ದೇವರು ನಿಮ್ಮಿಂದ ಆತನು ಬಯಸುವಂಥವನಾಗಿದ್ದಾನೆ ಪ್ರಿಯರೇ.